Kannada ಫಿಲಂ ಇಂಡಸ್ಟ್ರಿನಲ್ಲಿ ಎರಡು ಮೂರು ಮದುವೆಯಾದ ನಟಿಯರು ಯಾರ್ಯಾರು, ಮೂರು ಮೂರು ಮದುವೆಯಾದಂತಹ ಸ್ಟಾರ್ ನಟಿಯರು ಯಾರ್ಯಾರು, ಇವರು ಯಾವ ಕಾರಣಕ್ಕೆ ಹೆಚ್ಚು ಮದುವೆಯಾಗಿದ್ದಾರೆ, ಮದುವೆಯಾಗುವುದು ಡಿವೋರ್ಸ್ ಕೊಡೋದು, ಮದುವೆಯಾಗೋದು ಡಿವೋರ್ಸ್ ನೀಡೋದೇ ಇವರ ಒಂದು ಸ್ಟೈಲ, ಇನ್ನು ಇವರ ಮೊದಲ ಗಂಡ ಯಾರ್ಯಾರು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. Pavitra Lokesh. ನಟಿ Pavitra Lokesh ಮೂರು ಮದುವೆಯಾಗಿದ್ದಾರೆ. ಅಂದ ಹಾಗೆ ಪವಿತ್ರಾಗೆ ನಲವತ್ತೈದು ವಯಸ್ಸು. ಮೊದಲು ಇವರು ಹೈದರಾಬಾದ್ ಮೂಲದ ಒಬ್ಬ ಇಂಜಿನಿಯರ್ನನ್ನ ಇವರು ಮದುವೆ ಆಗ್ತಾರೆ. ನಂತರ ಅವರಿಗೆ ಡಿವೋರ್ಸನ್ನು ನೀಡಿ ಕನ್ನಡದ ಖ್ಯಾತ ನಟ ಆಗಿರುವಂಥ ಸುಚೇಂದ್ರ ಪ್ರಸಾದ್ ರವರನ್ನ ಇವರು ಮದುವೆ ಆಗ್ತಾರೆ. ಇನ್ನು ಈ ದಂಪತಿಗೆ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಆನಂತರ ಸುಚೇಂದ್ರ ಪ್ರಸಾದ್ಗೆ ಇವರು ಡಿವೋರ್ಸ್ ಅನ್ನು ನೀಡಿ ಟಾಲಿವುಡ್ನ ನಟ ಆಗಿರುವಂತಹ ನರೇಶ್ನ ಜೊತೆ ಇವರು ಮದುವೆ ಆಗ್ತಾರೆ. ಇನ್ನು ನಟ ನರೇಶ್ ರವರನ್ನ ದೂರ ಮಾಡಿದ್ದಾರೆ ಎಂಬ ವದಂತಿ ಕೂಡ ಕೇಳಿ ಬರ್ತಾ ಇದೆ. Anuprabhakar. ಇನ್ನು Anuprabhakar ಕನ್ನಡದ ಖ್ಯಾತ ನಟಿಯಾಗಿದ್ದು ಮೊದಲು ಇವರು ನಟಿ ಜಯಂತಿರವರ ಮಗ ಕೃಷ್ಣ ಕುಮಾರ್ ರವರನ್ನ ಇವರು ಮದುವೆ ಆಗ್ತಾರೆ. ಆದರೆ ಕೆಲ ವೈಯಕ್ತಿಕ ಕಾರಣಗಳಿಂದಾಗಿ ಇಬ್ಬರೂ ಕೂಡ ಡಿವೋರ್ಸ್ ಅನ್ನು ಪಡೆದುಕೊಂಡಿದ್ರು. ನಂತರ Anuprabhakar ಎರಡ್ ಸಾವಿರದ ಹದಿನಾರರಲ್ಲಿ ನಟ ರಘು ಮುಖರ್ಜಿರವರನ್ನ ಇವರು ಮದುವೆಯಾದರು. ಇನ್ನು ರಘು ಮುಖರ್ಜಿಗೆ ಇದು ಮೂರನೇ ಮದುವೆಯಾಗಿದೆ. ಇನ್ನು ಈ ದಂಪತಿಗೆ ಒಬ್ಬ ಹೆಣ್ಣು ಮಗಳು ಕೂಡ ಇದ್ದಾಳೆ. Sudharani. ಶಿವರಾಜ್ ಕುಮಾರ್ ಅವರ ಜೊತೆಗೆ ಆನಂದ್ ಎಂಬ ಮೊದಲ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಬಂದ Sudharani ಎರಡು ಮದುವೆಯಾಗಿದ್ದಾರೆ. ಇವರು ಮೊದಲು ಅಮೆರಿಕಾ ಮೂಲದ ಡಾಕ್ಟರ್ ಸಂಜಯ್ ರವರನ್ನ ಇವರು ಮದುವೆಯಾದರು. ಆದರೆ ಐದು ವರ್ಷದ ಬಳಿಕ ಇಬ್ಬರು ದೂರವಾದರು. ನಂತರ ಭಾರತಕ್ಕೆ ವಾಪಸ್ ಬಂದಂತಹ Sudharani ತನ್ನ ಸಂಬಂಧಿಯೇ ಆಗಿದ್ದಂತಹ ಗೋವರ್ಧನ್ ರವರನ್ನ ಇವರು ಮದುವೆಯಾದರು. ಇನ್ನು ಸದ್ಯ ಇವರಿಗೆ ಒಬ್ಬ ಹೆಣ್ಣು ಮಗಳು ಕೂಡ ಇದ್ದಾಳೆ. ಶ್ರುತಿ. ಇವರ ನಿಜವಾದ ಹೆಸರು ಗಿರಿಜಾ. ದ್ವಾರಕೀಶ್ ನಿರ್ದೇಶನದ ಶ್ರುತಿ ಎಂಬ ಸಿನಿಮಾದ ಮೂಲಕ ಇವರಿಗೆ ಶ್ರುತಿ ಎಂಬ ಹೆಸರು ಕೂಡ ಬಂತು. ಇನ್ನು ಇವರು ಮೊದಲಿಗೆ ಕನ್ನಡದ ಖ್ಯಾತ ನಿರ್ದೇಶಕ ಆಗಿರುವಂಥ ಎಸ್ ಮಹೇಂದ್ರ ರವರನ್ನ ಇವರು ಮದುವೆಯಾದರು. ಇನ್ನು ಗಟ್ಟಿಮೇಳ ಸಿನಿಮಾದಲ್ಲಿ ಇಬ್ಬರು ಕೂಡ ಜೊತೆಯಾಗಿ ನಟಿಸಿದ್ರು. ಇನ್ನು ಇವರ ಹನ್ನೊಂದು ವರ್ಷಗಳ ದಾಂಪತ್ಯ ಜೀವನದ ನಂತರ ಇಬ್ಬರೂ ಕೂಡ ಪರಸ್ಪರ ಒಪ್ಪಿಗೆಯ ಮೇರೆಗೆ ದೂರವಾದರು. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಪತ್ರಕರ್ತ ಕಮ್ ಜರ್ನಲಿಸ್ಟ್ ಆಗಿದ್ದಂತಹ ಚಂದ್ರಚೂಡರವರನ್ನ ಇವರು ಮದುವೆಯಾದರು. ಆದರೆ ವರ್ಷದೊಳಗೆ ಇಬ್ಬರೂ ಕೂಡ ಡಿವೋರ್ಸನ್ನು ಪಡೆದುಕೊಂಡರು. ರಾಧಿಕಾ ಕುಮಾರಸ್ವಾಮಿ. ಇನ್ನು ರಾಧಿಕಾ ಕುಮಾರಸ್ವಾಮಿ ಎರಡು ಮದುವೆಯಾಗಿದ್ದಾರೆ. ಇವರು ಹದಿನಾಲ್ಕನೇ ವಯಸ್ಸಿನಲ್ಲಿ ರತನ್ ಕುಮಾರ್ ಎಂಬುವರನ್ನ ಇವರು ಮದುವೆಯಾಗ್ತಾರೆ. ಆದರೆ ರತನ್ ಕುಮಾರ್ ಎರಡ್ ಸಾವಿರದ ಎರಡರಲ್ಲಿ ಹಾರ್ಟ್ ಅಟ್ಯಾಕ್ನಿಂದಾಗಿ ಇವರು ಸಾವನ್ನಪ್ಪಿದ್ರು. ನಂತರ ಸಿನಿಮಾ ಕ್ಷೇತ್ರದಲ್ಲಿ ತೊಡಗಿಕೊಂಡಂತಹ ರಾಧಿಕಾ ಕುಮಾರಸ್ವಾಮಿ ಎರಡ್ ಸಾವಿರದ ಹತ್ತರಲ್ಲಿ ಮೀಡಿಯಾಗಳ ಮುಂದೆ ನಾನು ಹಾಗೂ ಮಾಜಿ ಸಿ ಎಂ ಕುಮಾರಸ್ವಾಮಿರವರು ಎರಡ್ ಸಾವಿರದ ಆರರಲ್ಲಿ ಮದುವೆಯಾಗಿದ್ದಾರೆ ಅಂತ ಹೇಳಿಕೊಂಡ್ರು. ನಮಗೆ ಓರ್ವ ಮಗಳಿದ್ದಾಳೆ ಎಂದು ಕೂಡ ಇವರು ಹೇಳಿದ್ರು. ಇನ್ನು ಅವರ ಫೋಟೋಗಳನ್ನು ಕೂಡ ಅವರು ಶೇರ್ ಮಾಡ್ಕೊಂಡಿದ್ರು. ಲಕ್ಷ್ಮಿ.
ಒಂದು ಕಾಲದಲ್ಲಿ ಇಡೀ ಚಿತ್ರರಂಗವನ್ನಾಳಿದ ನಟಿ ಲಕ್ಷ್ಮಿ ಅಂತಲೇ ಹೇಳ್ಬೋದು. ಇವರು ಮೂರು ಮದುವೆಯಾಗಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಇನ್ಶೂರೆನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಭಾಸ್ಕರ್ ಎನ್ನುವವರನ್ನು ಇವರು ಮದುವೆಯಾದರು. ಇನ್ನು ಈ ದಂಪತಿಗೆ ಐಶ್ವರ್ಯ ಎನ್ನುವ ಮಗಳು ಕೂಡ ಇದ್ದಾಳೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ದಂಪತಿ ದೂರವಾದರು. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇವರು ನಟ ಮೋಹನ್ ಶರ್ಮಾರವರನ್ನ ಇವರು ಮದುವೆಯಾದರು. ಆದರೆ ಇವರ ಸಂಸಾರದಲ್ಲಿ ಮತ್ತೆ ಬಿರುಕು ಮೂಡಿ ಮೋಹನ್ ಶರ್ಮಾರವರ ಜೊತೆ ಡಿವೋರ್ಸ್ ಅನ್ನು ಕೂಡ ಇವರು ಪಡೆದುಕೊಂಡರು. ನಂತರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಟ ಎಂ ಶಿವಚಂದ್ರರವರನ್ನ ಇವರು ಮದುವೆಯಾದರು. ಇನ್ನು ಈ ಜೋಡಿ ಎರಡು ಸಾವಿರನೇ ಇಸುವಿನಲ್ಲಿ ಐಶ್ವರ್ಯ ಅನ್ನುವ ಹೆಸರಿನ ಒಂದು ಮಗುವನ್ನು ಕೂಡ ದತ್ತು ಪಡೆದುಕೊಂಡ್ರು. ಊರ್ವಶಿ. ರವಿಚಂದ್ರನ್, ವಿಷ್ಣುವರ್ಧನ್, ರಮೇಶ್ ಅರವಿಂದ್ ರವರ ಜೊತೆ ಸಿನಿಮಾದಲ್ಲಿ ಕಾಣಿಸಿಕೊಂಡಂಥ ಊರ್ವಶಿ ನಿಮಗೆ ಗೊತ್ತೇ ಇರ್ಬೋದು. ಇನ್ನು ಈಕೆ ನಟ ಮನೋಜ್ ಕೆ ಜೈನ್ ಎನ್ನುವವರನ್ನ ಎರಡು ಸಾವಿರನೇ ಇಸುವಿನಲ್ಲಿ ಇವರು ಮದುವೆಯಾದರು. ಇನ್ನು ಇವರಿಗೆ ತೇಜಲಕ್ಷ್ಮಿ ಎನ್ನುವ ಮಗಳು ಕೂಡ ಇದ್ದಾಳೆ. ಆದರೆ ಊರ್ವಶಿ ಡ್ರಿಂಕ್ಸ್ ಮಾಡ್ತಾಳೆ ಅನ್ನುವ ಒಂದು ಆರೋಪವನ್ನ ಮಾಡಿ ಮನೋಜ್ ಎರಡ್ ಸಾವಿರದ ಎಂಟರಲ್ಲಿ ಡಿವೋರ್ಸ್ ಅನ್ನ ನೀಡಿದ್ರು. ನಂತರ ಊರ್ವಶಿ ಚೆನ್ನೈ ಮೂಲದ ಶಿವಪ್ರಸಾದ್ ಎನ್ನುವವರನ್ನ ಮದುವೆಯಾಗ್ತಾರೆ. ಇನ್ನು ಇವರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಓರ್ವ ಮಗ ಕೂಡ ಜನಿಸಿದ. Jayaala. ಒಂದು ಟೈಮ್ನಲ್ಲಿ ಚಿತ್ರರಂಗದಲ್ಲಿ ಮಿಂಚಿದಂತಹ Jayaala ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಟೈಗರ್ ಪ್ರಭಾಕರ್ ಅವರನ್ನ ಮದುವೆಯಾದರು. ಆದರೆ ಕೆಲ ವೈಯಕ್ತಿಕ ಕಾರಣದಿಂದಾಗಿ ಇಬ್ಬರೂ ಕೂಡ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ವಿಚ್ಛೇದನವನ್ನು ಪಡೆದುಕೊಂಡರು. ನಂತರದಲ್ಲಿ Jayaamala ಸಿನಿಮಾಟೋಗ್ರಾಫರ್ ಎಚ್ ಎಂ ರಾಮಚಂದ್ರರವರನ್ನ ಇವರು ಮದುವೆಯಾದರು. ಅಂಬಿಕಾ. ಸಿನಿಮಾ ರಂಗದಲ್ಲಿ ತುಂಬಾನೇ ಹೆಸರು ಮಾಡಿರುವಂಥ ಅಂಬಿಕಾ ಅಮೆರಿಕಾದಲ್ಲಿ ನೆಲೆಸಿದ್ದಂತಹ ಪ್ರೇಮ್ ಕುಮಾರ್ ಅವರನ್ನ ಇವರು ಮದುವೆಯಾದರು. ಇನ್ನು ಈ ದಂಪತಿಗೆ ಇಬ್ಬರು ಗಂಡು ಮಕ್ಕಳು ಇದ್ದಾರೆ. ಕೆಲ ಭಿನ್ನಾಭಿಪ್ರಾಯದಿಂದಾಗಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರೇಮ್ ಕುಮಾರ್ ರವರಿಂದ ಇವರು ವಿಚ್ಛೇದನವನ್ನು ಪಡೆದುಕೊಂಡರು. ನಂತರ ಇವರು ತಮ್ಮ ಒಂದು ಮೂವತ್ತೆಂಟನೆಯ ವಯಸ್ಸಿನಲ್ಲಿ ತಮಿಳು ನಟ ರವಿಕಾಂತ್ ರವರನ್ನ ಇವರು ಮದುವೆಯಾದರು. ಆದರೆ ಎರಡೇ ವರ್ಷಕ್ಕೆ ಇಬ್ಬರು ಕೂಡ ದೂರವಾದರು. Khashbu. Khashbu ಎಂದಾಗ ನೆನಪಾಗೋದು ರಣಧೀರ ಸಿನಿಮಾ. ಇವರು ಖ್ಯಾತ ನಟ ಆಗಿರುವಂಥ ಪ್ರಭು ಗಣೇಶ್ ರವರ ಜೊತೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ನಾಲ್ಕು ವರ್ಷಗಳ ಕಾಲ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಇದ್ದರು. ಆದರೆ ಇದಕ್ಕೆ ಪ್ರಭು ಗಣೇಶ್ ರವರ ತಂದೆ ಶಿವಾಜಿ ಗಣೇಶ್ ರವರು ವಿರೋಧವನ್ನು ವ್ಯಕ್ತಪಡಿಸಿದರು. ಇನ್ನು ಈ ಹಿನ್ನೆಲೆಯಿಂದಾಗಿ ಇಬ್ಬರು ಕೂಡ ದೂರವಾದರು. ನಂತರ ಎರಡ್ ಸಾವಿರನೇ ಇಸ್ವಿನಲ್ಲಿ ನಟ ಹಾಗೂ ನಿರ್ದೇಶಕ ಆಗಿರುವಂಥ ಸುಂದರ್ ಸಿ ರವರನ್ನ ಇವರು ಮದುವೆಯಾದರು. ಇನ್ನು ಈ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು ಇದ್ದಾರೆ. Manya naydu. ಡಿ ಬಾಸ್ ದರ್ಶನ್ನ ಅಭಿನಯದ ಶಾಸ್ತ್ರಿ ಸಿನಿಮಾದಲ್ಲಿ ನಟಿಸಿರುವಂತಹ Manya naydu ಎರಡ್ ಸಾವಿರದ ಎಂಟರಲ್ಲಿ ಸತ್ಯ ಪಾಟೀಲ್ ಎನ್ನುವವರನ್ನ ಮದುವೆಯಾದರು. ಆದರೆ ನಂತರದಲ್ಲಿ ಇವರಿಬ್ಬರ ವೈಮನಸ್ಸಿನ ಕಾರಣದಿಂದಾಗಿ ಇಬ್ಬರು ಕೂಡ ಡಿವೋರ್ಸನ್ನು ಪಡೆದುಕೊಂಡರು. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ವಿಕಾಸ್ ಬಾಜ್ಪೇಯಿ ಎನ್ನುವವರನ್ನ ಇವರು ಮದುವೆಯಾದರು. ಇನ್ನು ಈ ದಂಪತಿಗೆ ಒಬ್ಬ ಹೆಣ್ಣು ಮಗಳು ಕೂಡ ಇದ್ದಾಳೆ. ಫ್ರೆಂಡ್ಸ್, ಇದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಬಾರಿ ಮದುವೆಯಾಗಿರುವಂಥ ಕನ್ನಡದ ಸ್ಟಾರ್ ನಟಿಯರು ಇವರಾಗಿದ್ದಾರೆ. ಒಂದಲ್ಲ ಒಂದು ಕಾರಣದಿಂದಾಗಿ ಇವರು ಹೀಗೆ ಮಾಡಿದ್ದಾರೆ. ಇನ್ನು ಇದೇ ರೀತಿ ಎಷ್ಟೋ ಜನರು ಕೂಡ ಇದ್ದಾರೆ. ಆದರೆ ಇವರುಗಳು ಸೆಲೆಬ್ರಿಟಿಗಳಾಗಿರುವುದರಿಂದ ತುಂಬಾನೇ ಸುದ್ದಿಯಾಗ್ತಾ ಇದ್ದಾರೆ. ಇನ್ನು ಇವರನ್ನೆಲ್ಲ ಬಿಟ್ಟು ನಿಮಗೆ ಗೊತ್ತಿರುವಂತಹ ಯಾರಾದರೂ ನಟಿಯರು ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಟಿಯರು ಮಾತ್ರ ಅಲ್ಲ, ನಟರು ಕೂಡ ಇದ್ದಾರೆ. ಆ್ಯಂಡ್ ಅದರ ಬಗ್ಗೆ ಸಪ್ರೇಟ್ ಆಗಿರುವಂತಹ ಒಂದು ವಿಡಿಯೋವನ್ನು ಕೂಡ ಮಾಡಿದ್ದೀನಿ. ಸೊ ಚಾನಲ್ಗೆ ವಿಸಿಟ್ ಮಾಡಿಬಿಟ್ಟು ಆ ಒಂದು ವಿಡಿಯೋವನ್ನು ಕೂಡ ಇಲ್ಲಿ ನೀವು ನೋಡ್ಕೊಳ್ಬೋದು. ಇಲ್ಲ ಅಂತಂದರೆ ಎಂಡ್ ಸ್ಕ್ರೀನ್ನಲ್ಲಿ ನಿಮಗೆ ಹಾಕಿರ್ತೀನಿ ಆ ಒಂದು ವಿಡಿಯೋದ ಲಿಂಕು. ಸೊ ಅದರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆ ಒಂದು ವಿಡಿಯೋವನ್ನು ಕೂಡ ಇಲ್ಲಿ ನೀವು ನೋಡ್ಕೊಳ್ಬೋದು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.